ಇವತ್ತು ಬಂದಿರೋ ದೆವ್ವ ವಿಡಿಯೋಗೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಇಲ್ಲಿ ಒಂದು ಆತ್ಮ ಬೇರೆ ಓಡಾಡ್ತಾ ಇತ್ತಂತೆ. ಅದು ಒಂದು 2 ದಿನ 3 ದಿನ ಎಲ್ಲರಿಗೂ ಕೇಳಿಸಿತೆ. ಆ ಕಾರಣದಿಂದ ನಾವು ಕಂಡುಹಿಡಿಯೋಣ ಅಂತ ಬಂದಿದ್ದೀವಿ. ಬ್ರೋ, ಅಲ್ಲೇನೋ ಕಾಣ್ತಾ ಇದೆಯಲ್ಲ ಬ್ರೋ, ಅಲ್ಲೇನೋ ಕಾಣ್ತಾ ಇದೆಯಲ್ಲ, ಶಾಡೋ ಶಾಡೋ ಥರ ಕಾಣ್ತಾ ಇದೆಯಲ್ಲ. ಬ್ರೋ, ಅಲ್ಲೇನೋ ಕಾಣ್ತಾ ಇದೆಯಲ್ಲ.
ಬ್ರೋ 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 ಬ್ರೋ, ನೋಡಿ ಬ್ರೋ, ನೋಡಿ ಬ್ರೋ, ಝೂಮ್ ಹಾಕಿ ಬ್ರೋ.
ಬ್ರೋ, ಯಾಕೆ ಬ್ರೋ? ನಿಧಾನ ನಿಧಾನ ಬ್ರೋ.
ನಿಧಾನ ಬರ್ರಿ ಬ್ರೋ.
ಬ್ರೋ, ಇಲ್ಲಿ ಹಿಂದೆ ಸೌಂಡ್ ಬಂದಂಗೆ ಆಯ್ತು, ಅದಕ್ಕೋಸ್ಕರ.
ತಗೊಂಡ್ ಬಂದಂಗಾಯ್ತು
ಏನು ಬ್ರೋ ಸೌಂಡು?
ಅದೇನಂತ ಬ್ರೋ ಗೊತ್ತಿಲ್ಲ.
ಏನೇನೋ ನಡೀತಾ ಇದೆ ಈ ಜಾಗದಲ್ಲಿ.
ತುಂಬಾ ಕ್ರಿಟಿಕಲ್ ಆಗಿದೆ.
ತುಂಬಾ ಆ್ಯಕ್ಟಿವಿಟೀಸ್ ನಡೀತಾ ಇದಾವಲ್ಲ ಬ್ರೋ?
ಹೌದು ಬ್ರೋ,
ತುಂಬ ಆ್ಯಕ್ಟಿವಿಟೀಸ್ ನಡೀತಾ ಇದೆಯಲ್ಲ ಈ ಜಾಗದಲ್ಲಿ.
ಹೌದು ಬ್ರೋ.
ಹುಷಾರ ಬ್ರೋ, ಮುಂದೆ ನೋಡ್ಕೊಂಡು ಹೋಗಿ.
ಬ್ರೋ ಹುಷಾರ್ ಬ್ರೋ, ನೀವಿದಾವ ಬ್ರೋ. ಇಲ್ಲಿ ನೋಡಿದರೆ 11:10 ಆಗಿದೆ.
ಒಂದು ಹೊತ್ತೈತೆ
ಈಗ ಸುಮಾರು ಒಂದು 5 ಕಿಲೋಮೀಟ್ರ್ ದೂರ ನಡ್ಕೊಂಡ್ ಬಂದಿದ್ದೀವಿ.
ಊರಿಂದ.
ಇಲ್ಲಿ ನೋಡಿದರೆ ಏನೋ ಶ್ಯಾಡೋ ಕಾಣಿಸ್ತು, ಆದರೂ ಯಾರೂ ಭಯ ಪಟ್ಟಿಲ್ಲ. ಯಾರು ಬ್ರೋ ಭಯ ಪಡಬೇಡಿ, ಮುಂದೆ ನೋಡೋಣ ಏನಾಗುತ್ತೆ ಅಂತ. ನಾವು ಇವತ್ತು ಏನಾರೇ ಆಗಲಿ ಅದು ನೋಡಿಕೊಂಡೇ ಹೋಗಬೇಕು. ಅದ್ಯಾರು ಅವರಿಗೆ ಅದೇನು ಬೇಕು ಅದು ತಲುಪಿಸೋ ಜವಾಬ್ದಾರಿ ನಾವು ಮಾಡೋಣ.
ಹಾ bro bro
bro ಅಲ್ಲೋಡಿ ಬ್ರೋ,
bro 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 ನೋಡಿ ಬ್ರೋ, ನೋಡಿ ಬ್ರೋ,
ಅಲ್ಲಿ ನೋಡಿ,
ಬ್ರೋ ಅಲ್ಲೋಡಿ
ಅಲ್ಲೋಡಿ ಅಲ್ಲೋಡಿ, ಸೈಡಿಗೆ ಹೋಗ್ತಿದೆ.
ಬ್ರೋ, ಅಲ್ಲಿ ತುಂಬ ಜೂಮಾಕಿ ಜೂಮಾಕಿ ಜೂಮಾಕಿ
ಬರ್ರಿ ಬ್ರೋ ಬ್ರೋ ಬರ್ರಿ ಬರ್ರಿ ಬ್ರೋ, ಮುಂದೆ.
ಝೂಮ್ ಹಾಕಿ, ಝೂಮ್ ಹಾಕಿ ಬ್ರೋ. ಮುಂದೆ ಮುಂದೆ ನಡೀರಿ bro. Bro bro bro
ಎಲ್ಲಿ ಬ್ರೋ, ಇಲ್ಲಿ ಮಾಯ ಆಯ್ತು.
ಬ್ರೋ ಅಲ್ಲಿ, ಬ್ರೋ ಅಲ್ಲಿ, ಬ್ರೋ ಬ್ರೋ ಅಲ್ಲಿ ಕಣ್ಣು ಬ್ರೋ, ಏನು ಅಲ್ಲೋಡಿ ರೇ.
ಎಲ್ಲಿ ಬ್ರೋ? ಅಲ್ಲಿ ನೋಡಿ ಬ್ರೋ.
ಅವನ ಸೌಂಡ್ ಕೇಳಿಸ್ತಾ ಇದೆಯಾ bro?
bro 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 zoom ಮಾಡಿರು, zoom ಮಾಡಿರು, ಝೂಮ್ ಮಾಡಿ.
Bro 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 ಕೇಳಿಸ್ಕೊಳ್ರಿ ಬ್ರೋ, ನಾಯಿಗಳು ಹೆಂಗೆ ಸೌಂಡ್ ಮಾಡ್ತಿದ್ದಾವೆ.
ಅಲ್ಲಿ ನೋಡಲ್ಲಿ.
ಮಾಶಾಯ ಸಮಾಧಿ ಅಲ್ಲಿ ಐತಿಲ್ಲ.
ಎಲ್ಲ.
ಇದೇನದ?
ಹುಲಿ.
ಯಾರ್ದಾರ ಸಮಾಧಿ.
ಬ್ರೋ, ಅಲ್ಲಿ ನೋಡಿ bro.
Yes bro, yes yes bro, bro, bro.
ಹ್ಞೂ.
Bro, ಇದೇನು ತುಂಬ ಖರಾಬಾಗಿ ಕಾಣ್ತಾ ಇದೆ.
Yes bro.
Bro, ಯಾರು ಹೆದರಬೇಡಿ ಅಷ್ಟೇ.
ಮುಂದೆ ಹೋಗೋಣ ಬರ್ರಿ ಬ್ರೋ.
ಹೌದು ಬ್ರೋ.
ಮಲ್ಲ.
ಇದೆಲ್ಲ ನೋಡಿ, ಎಷ್ಟು ಖರಾಬಾಗಿದೆ ಪ್ಲೇಸು.
ಹ್ಞೂ.
ಇಲ್ಲೇನೋ ಸುಟ್ಟಂಗೆ ಕಾಣ್ತಾ ಇದೆ ಬ್ರೋ ಇಲ್ಲಿ.
ಇದು ಅಲ್ಲಿ ಸುತ್ತ. ಏಯ್
ಇದೇನೋ.
ಮುಳ್ಳು ಕಂಡ್ರೆ ಹುಷಾರು. ಹ್ಞೂ ಹ್ಞೂ, ಹಿಂಗೆ ಮಾಡ್ತಾ ಹಿಂಗೆ ಬೇಕಲ್ಲ ಇನ್ನು.
ಇಲ್ಲ ಕಣ ಇಲ್ಲಿ.